Hello guys, welcome back to my channel. ಇವತ್ತು ನಾವು ಹನುಮನ ಜನ್ಮ ಸ್ಥಳಕ್ಕೆ ಹೊಂಟಿವಿ, ಅಂಜನಾದ್ರಿ. ಎಲ್ಲ ಹೋದ್ಕೂಡ್ಲೆ ಬೈತಾರೆ ಈಗ. ಅಯ್ಯೋ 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 ಅಯ್ಯೋ. ನಮ್ಮ ಜೊತೆ ನವೀನ್ ಅವರಿದ್ದಾರೆ, ನಿತಿನ್ ಅವರಿದ್ದಾರೆ. Hello guys, welcome back to my channel. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಹಾ? ಸಾಕ ಮತ್ತೇನೆ? ಯಾಕೆ, ಎದಕ್ಕೆ?
ಇಲ್ಲ, ಪ್ಯಾನ್ ಕೊಟ್ರಪ್ಪ, ಮತ್ತೊಂದ್ ಮನಿ ಕಳ್ಸುದ್ ಬೇಡ.
ಹಾ, ಲುಂಗಿ ಕೊಟ್ಬಿಡ್ರಿ, ಲುಂಗಿ ಕೊಟ್ಬಿಡ್ರಿ.
ಬಾಸ್ಕೆಟ್ ಬಾಲ್ ಪ್ಲೇಯರ್ ಕತ್ತ ಬಂದ.
ಏನ?
ಅರ್ಬಿನೂ ತಂದಿಲ್ಲ.
ಅರ್ಬಿ ಯಾಕೆ?
ಹಿಂಗ್ ಬರವ.
ಅಲ್ಲೋ, ಎದಕ್ಕೆ? ಏನಾಗೈತೆ ನನಗೆ?
ಬೆಳಗ್ಗೆ ಕ್ರಿಕೆಟ್ ಕೋಚಿಂಗ್ ಹೊಂಟ.
ಗುಡಿಯಾಕ ಯಾಕೆ ಬಿಡುದಿಲ್ಲ?
ವಿರೂಪಾಕ್ಷ ಗುಡಿಗೆಲ್ಲ ಬಿಡುದಿಲ್ಲ.
ಹಿಂಗ್ ಬಿಡುದಿಲ್ಲ.
ಹಿಂಗ್ ರೆಡಿ ಆಗಕ್ ನೀ 5 ಗಂಟೆ ಮಾಡ್ಕೊಂಡು ಈ ಟೈಮ್.
ನಾ ರೆಡಿ ಇಲ್ಲೋಪ್ಪ, ಇವ್ರ ಮನೆ ಸುತ್ತಮುತ್ತ ತಿರ್ಗಾಡತನ ಅಲ್ಲಿ.
ಅವ್ನ್ ಫೋನ್ ಹಚ್ಚಿ ಬಿಡ್ಬೇಕಿಲ್ಲ ಸೀತಾ, ನನಗ್ ಹಚ್ಚಿ ನೀ ಫೋನ್ ಎಲ್ಲೈತೆ ಅಂತೇಳಿ ಅವ್ನ.
ನಾ ಹಚ್ಚಿಲೋ, ನೀ ಹಚ್ಚಿ. ಹಾ. ಏನ್ಪಾ, ಈಗೇನ್ ತೆಗಿಲೆ?
ತೆಗೀರ ಅಲ್ಲಿ ಲುಂಗಿ ತಗೋ, ಏನೋ ತಗೋ ಅಂದ.
ಮತ್ ಲುಂಗಿ ತಗೊಂಡ್ರ ಆತ್ಲ.
ಯಾವ ಇವು ಇವೆಲ್ಲ ತಾವೇ ಬಿಡೋದಿಲ್ಲ ಅಂತ.
ಒಂದ್ 4 ಗಂಟೆ ಬಿಡೋಣ ಅಂತಂದ್ರ ನೀವು ಎಲ್ಲಾರು ಸೇರಿ 10 ಗಂಟೆ ಆಕೈತೆ ಹೋಗಿ ಮುಟ್ಟಾಕ ಬರ್ರಿ.
ಯಾ ತೋರಪ್ಪ, ಹೋಗ್ರಿ, ನಾ ಬಿಡುದಿಲ್ಲ, ಹೋಗ್ ಬರ್ರಿ.
ಹತ್ರಿ ಹತ್ರಿ ಹತ್ರಿ.
ಶ್ರೀರಾಮ್.
ಅಲ್ಲೇ ಹೊಳ್ಳಂಗ್ ಫೋನ್ ಹಚ್ಚಕ್, ಅಲ್ಲೇ ಹೊಳ್ಳಂಗ್ ಫೋನ್ ಹಚ್ಚಕ್ ಬರಂಗಿಲ್ಲ ಅಂತ ಅದ ಅನ್ನತ್ತೀನಿ. ಅವ್ನ್ ಮನುಷ್ಯ ಹೆಂಗಿಲ್ಲ ಅಂತ ಫೋನ್ ಹಚ್ಚಾನ.
ಅವಾಗ ನಾ ಸಂಜೆ ಅವಾಗ ನವೀನ್ ಅವ್ರಿಗೆ ಬಂದ್ಬಿಡ್ಲಿ ಡೈರೆಕ್ಟ್, ನಾ ಅಲ್ಲೇ ಬರ್ತೀನಿ ಅಂತ ಅವಾಗ
ಅಲ್ಲಿ
ಸೆಂಟ್ರಲ್ ಲೈಟ್, ಸೆಂಟ್ರಲ್
ಬಾಯ್ ಬಿಡು, ಬಾಯ್ ಬಿಡು.
ಅಲ್ಲೇ ಹುಡ್ಕೋದ್ ಬರ್ಲಿ, ಕನ್ಫ್ಯೂಸ್ ಆಕೈತಿ, ಸುಳ್ಳೆ ಟೈಮ್ ವೇಸ್ಟ್ ಆಕೈತಿ.
ನೀ ಅಲ್ಲಿಂದ ಅವ್ರ ಮನಿಗ್ ನಡ್ಕೊಂಡು ಹೋಗೋ ಮಟ್ಟ ಎಷ್ಟೊತ್ತಾಕೈತಿ? ಅವ ಅಲ್ಲೇ ಹುಡ್ಕಾತ, ಅವ್ನ್ ಫೋನ್ ಹಚ್ಚಿ ಹಿಂಗೈತೆ ಅಂತ
ನಾವು ಹುಡ್ಕೋದು ಸ್ವಲ್ಪ ಲೇಟ್, ಎಲ್ಲ ಕನ್ಫ್ಯೂಸ್ ಆಗಿ.
ಅಲ್ಲ, ಅವ್ನ್ ಸಿಗಾತಿ ತಳ್ಳೆ ಅಂತ.
ಇಲ್ಲ, ಹೊಡಿ ಹೊಡಿ, ಡ್ರೈವಿಂಗ್ ಮಾಡು.
ಇಲ್ಲ ಇಲ್ಲ.
ಮಾಡ್ರಿ, ಇದ್ನಾಗ ಹಚ್ಚಿದ್ರಿ.
ನಿನ್ ಮುಖ ಕಾಣ್ಬೇಕಲ್ಲ.
ಅವ್ನ್ ಪಾರಾಗಿ.
ಬಂದು ಇಲ್ಲಿ ಬಜರಂಗಿ ಬಂದ್ ನೋಡಿ, ರೈಟ್ ಸೈಡ್.
ಏನ್ ಸ್ಕ್ರೀನ್ ಪ್ಲೇ!
Emotional damage.
ನವ್ಯ.
పోయిండా చచ్చిపోయిండా.
ತಡಿ. ಏ ಏ, ಇದು ಲೇಟ್ ಆಗತ್ತಿಲ್ಲ, ಇದು ಲೇಟ್ ಆಗತ್ತಿಲ್ಲ, ಲೇಟ್ ಆಗತ್ತಿಲ್ಲ ಇದು.
ಬಿಟ್ಟು. ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ.
ಈ ಕಡೆ ಬಾ ಮಗನ. ಅಲ್ಲೋ, ಇದು ಲೇಟ್ ಆಗುದಿಲ್ಲ.
ನೀ ಹುಚ್ಚು ಹಾಕಿದ್ದಿಲ್ಲ.
ಇದು ನೀ ಏನು ಮತ್ತೆ ಏನು ಒಯ್ದಿ ನೀನು?
ಅಯ್ಯೋ,
ನೀ ಏನು ಒಯ್ದಿಪ್ಪ ಮತ್ತೆ?
ಜ್ಯೂಸ್.
ನಿತ್ಯ ಹೊರಗೆ ಹಾಕಿದ್ದ.
ಇಲ್ಲ, ಅವನು ಒಳಗದಲ್ಲ, ಹಿಂದೆ ಅದಾನ.
ಇಲ್ಲ, ನಾ ಚಾಲು ಮಾಡ್ದಲ್ಲ.
ಅದು ಮಾಡಲ್ಲ.
ಬಿಟ್ಟು ಬಿಟ್ಟು.
ಸೆಂಟ್ರಿಗೆ ಹಚ್ಕೋ, ಸೆಂಟ್ರಿಗೆ ಹತ್ತಿಸ್ಕೋ.
ಏ ತೆಗಿಲಿ ತೆಗಿಲಿ, ಬರಬಾರ್ದು ಬಲು ದೂರ.
ಇಲ್ಲೊಂದು ಕೋಟೆ ಐತಿ ಗುಡ್ಡ.
ಇದು ಅಂಜನಾದ್ರಿ ಇದ್ದಂಗ ಐತಲ್ವ?
ಆ ಅಶೋಕ್ ಲಾಂಛನ ಐತಲ್ಲ, ಅಲ್ಲಿಂದ ಸ್ಟ್ರೇಟ್ ಕಾಣ್ತೈತಲ್ಲ, ಸ್ಟ್ರೇಟ್ ಕಾಣ್ತೈತಲ್ಲ.
ಅಲ್ಲಿಂದ ರೈಟ್. ಹಾ ಹೌದ.
ನಾವ್ ಇಲ್ಲಿ ತಣ್ಣಿ ತಣ್ಣಿ ಅಂತ ನಾವು ಬಿಸಿಲು ಬಿತ್ತ ರಣ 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 ಬಿಸಿಲು ಬಿತ್ತಂದ್ರ ಮಧ್ಯಾಹ್ನದಾಗ ಅಂಗಿ ಪ್ಯಾಂಟ್ ಎಲ್ಲ ಕಳೆದ
ಏ ಹರಿತೈತ್ ನೋಡ ಬರೋಬ್ಬರಿ.
ನಾವೇ ದಿರ್ ದಿರ್ ತಿಲ್ಲಾನ ತಿಲ್ಲರ ಕಿಡದಗತೋ.
ಬರೀ.
ಏನ್ ಸ್ಪೀಡ್ ಹೊಂಟೈತ್ರಿ ಗಾಡಿ. ಎಕ್ಸಲೇಟರ್ ಬ್ರೇಕು.
ಪಾಪ.
ಏ
ಮತ್ತೆ ಬೈಕ್ ದಂಡಿ ಕುಂದ್ರಿ ಹೊರಗೆ ಹಾಕಂದಾಕೈತೆ.
ಈ ಭೂಮಿಯವರೆಗೂ ಪ್ರೇಮಿಯಾಗಿರುವೆ, ಪ್ರೇಮ ಚಂದ್ರಮ ಕೈ ಹಿಡಿಯುವಳೆ
ಅಪ್ಪ, ಗಾಡಿ ಏ ಎಡಕ್ ಹೊಂಟ.
ನಾ ಇಲ್ಲಿ ನೋಡತ್ತೀನಿ,
ಕೇಳೆ ತಡಿತಾಳೆ.
ಹಿಂದ್ ನೋಡತ್ತೀನಿ, ಅವ್ನು ನೋಡ, ಈ ಕಡೆ ಗಾಡಿ ಈ ಕಡೆ ಬರ್ತಾನ.
I'm a fucking lane changer ಅದು.
ಅವ ಆಗ ಎಡಕ್ಕ ಬಳಕ್ಕ, ಎಡಕ್ಕ ಬಳಕ್ಕ ಅಂತ.
ಲೇನ್ ಚೇಂಜ್ ಆಗೋ ರಿಷಬ್ ಪಂತ್ ಆಗ್ಯಾನ.
ಏನ್ ಅರೆಸ್ಟ್ ಮಾತಾಡ್ತಿರು?
ಗಪ್ ಇರೋ ಮಾರ.
ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ ಹರಿಭಾಜನ ಹರಿ ಹರಿಭಾಜನ ಹರಿಮದ ಭಾಜನ ದಶಮುಖ ಕಂಪನ.
ನಾಗಣ.
ಇಲ್ಲ ಇಲ್ಲ, ಯಾವಾಗ ಲಾಸ್ಟ್ ಟೈಮ್ ಸಿಕ್ಕೈತೆ ನಂಗೆ.
ಅಲ್ಲೊಂದು ಐತಿ ನೋಡಿ, ಈಗೆಲ್ಲ ಐತೆ.
ಅಲ್ಲೆಲ್ಲ ಹೊಂಟೈತೆ ಹೊಂಟೈತೆ.
ಹಾಂ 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 ಹಾಂ.
ಮತ್ತೆ ಇಲ್ಲಿ ಹೋದ ವರ್ಷ ಇಷ್ಟ ಇತ್ತದಿಲ್ಲ ಅದು.
ಹೋದ ವರ್ಷ ತನಕ ಕಾಣಿತಲ್ಲ, ಇಲ್ಲೂ ಐತಿ, ಅಲ್ಲೂ ಐತಿ.
ಹೋದ್ ಸಲ
ಇಲ್ಲೊಂದು ಐತಿ ನೋಡಿ, ಬಂತ್ ನೋಡಿ ಇಲ್ಲೊಂದು ಮೇ.
ಎಷ್ಟು ಅದಾವ ನೋಡಲ್ಲೇ, ಒಂದ್ ಎರಡ ಬಿಟ್ಟಾರ ಅವನ್ನ ಸಾಕಾಕ, ಕ್ಲೀನ್ ಇರಾಕ ಬಿಟ್ಟಾರ ಅವ್ರು. ಅಲ್ಲಿ ನೋಡಲ್ಲೇ, ನಾಲ್ಕು ಐದು.
ಅಲ್ಲಿ ನೋಡಿ. ಹೆಂಗ್ ಹೊಂಟೈತಿ ನೋಡದ.
ಐದು ಅದಾವ.
ಹಾವು ಒಂದಂಗೆ ಹೊಂಟೈತಿ, ಮತ್ತೆ ಹೆಂಗ್ ಹೋಕೈತಿ? ಏನ್ ಮಾತಾಡ್ತಿ ಲೇಪ ನೀ? ಏ ಇವ್ ಕೆರೆ ಅವ ಏನ್ ಮಾಡಂಗಿಲ್ಲ. ಅಯ್ಯೋ ತೂಕಿ ಕೆರೆ ಎಷ್ಟೊತ್ತನಾದ್ರೂ ನೀರೊಳಗೆ ಅದಾವ ನೀವು.
रघुनंदन रघु रघुनंदन रघुवर सेवन रघुपति शायन। शतयोजन शत शतयोजन शरधि नियोजन शर परिलंघन।
ಬರ್ರೆ ನೋಡು ಕಾಟನ್ ಕ್ಯಾಂಡಿ.
ಸಬ್ ಕಾ ಪಸಂದ್ ಕ್ಯಾಂಡಿ.
ಡೆಕೋರೇಷನ್ ಮಾಡತಾನ ಅದಕ್ಕೆ.
ಚಟ್ನಿ ಹೊಡ್ಯಾತಾನ, ಏನ್ ಮಾಡತಾನ ಇವ?
ಇದು ಚಟ್ನಿ ಮಾಡತಾನ ಅವ.
ಬೇಡ.
ಒಂದ್ ಅಡ್ಡ ಹೊಡ್ದ ಒಂದ್.
ಬರ್ರೆ ನಶೆ ಭಾಳ ಇದೆ. ಬಿರಿಯಾನಿ ನಶೀಬ್ ಹೆಂಗ ಆಗೈತನ್ಲೇ ಅಥವಾ ಹೆಂಗದ?
ಸರಿ, ಈ ಕಡೆ ಬಾ, ಸೈಡ್ ಬಾ.
ಇನ್ನೊಂದು ಕೊಡ್ರಿ.
ವಾವ್, ಏನ್ ಸ್ವೀಟ್! ಸೈಕಿತ ಸೈಕಲ್ಲ, ಚಲೋ ಇತ್ತ. 100ಗೆ ಒಂದೊಂದು ನಂಬರ್ ಬರ್ದಾರ.
ಅಲ್ಲಿ ರೀಚ್ ಆಕದ ಹೋಗುದ್ರಾಗ.
ಅವ್ನ್ ಲ್ಯಾಗ್ ಹಾಕಿದಲ್ಲ ಅದನ್ನ.
ಅವ್ನ ಸಿಸ್ಟಮ್ ಸ್ಲೋ ಐತಿ.
ಹೆಡ್ ಸ್ಟಾರ್ಟ್, ಹೆಡ್ ಸ್ಟಾರ್ಟ್.
ಕಾಲು ಆತು. ಹಳೆ ಮೆಟ್ಲು ಅಲ್ಲಿ ಕಾಣ್ತದ.
ಹ್ಮ್.
ಆದ್ರೂ ಓಡಲ್ಲ.
ನನಗೆ ಯಾಕೋ ಡೌಟ್ ಐತೆ, ಅವ್ನ ಕೆಳಗ ನಿಂದಿರ್ಸಿ ಬಂದಿರ್ರಿ.
ಮುಂಚೆ ಏನಪ್ಪ?
ನಂಗೆ ಬಿಡ್ಲಿ, ಅದಕ್ಕೆ ಕವರ್ ಮಾಡೋ.
ಫೋನ್ ಪೇ ಸ್ಕ್ಯಾನ್ ಮಾಡವ.
ಓ ಹಾ.
ಗಾಡಿ ತೋರ್ಸ್, ಗಾಡಿ.
ಗಾಡಿ ಎಲ್ಲಿದೆ? ಹಾ, ಗುರ್ರ ನೋಡೆ ಶಾಕ್ ಆತದ. ಏ ಅಮರ್ ಜಾಂಬಂತ್ ಕಾಕ ಅಂತ ಅಲ್ಲಿ ಕರಡಿತ್ ನೋಡಿದಿಲ್ಲ?
ಎಲ್ಲಿ?
ಕೆಳಗ.
ಇಲ್ಲ ಇಲ್ಲ.
ನಿತ್ಯ ಜಿಗಿ ಹೋಗ್ರಿ.
ಜಾಲಿ ಜಾಲಿ ಎಲ್ಲ ಜಾಲಿ.
ಏನ್ಲ?
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಬನ್ನಿ ಕಣ್ರಪ್ಪ, ಬನ್ನಿ.
ನಾವು ಇಲ್ಲ ಕುಂತ, ನೀವು ಇಲ್ಲ ಕುಂತೀರಿ.
ಹಾ, ಹೌದೌದು. ಶ್ರೀ ಆಂಜನೇಯ ಸ್ವಾಮಿ ಜನ್ಮಸ್ಥಳ. ಯಾವಲ್ಲಿ ಅಡ್ಡಾಡ್ ಬರ್ಕೊಂತಾನೆ.
మేదినిపై తన వాదన చాటక కదిలిన కాల కరాళ ప్రభాతం చంచామారుత ధృతి కలిసెనిలా నృత మరణముగా.
ಒಳ್ಳೆ ಶಂಡ ಇದ್ದಂಗೆ ಇದೆಯಲ್ಲ.
ಏ, ನಿಂಗೆ ಅದು ಬ್ಲೂನ ಚಲೋ ಕಾಣ.
ಇದೆ.
Blue blue blue.
ಚಲೋ ಜಿ. ಸರಿ ಸರ್.
ಅಣ್ಣ, ಮ್ಯಾಲಿನ ಹಾಕ್ ನೋಡೋಣ. ಮ್ಯಾಲಿನ ಹಾಕ್, ಬ್ಲಾಕ್ ಲೆಟರ್.
ಟಾಕ್ಸಿಕ್.
ಒಂದೇ ಕೈ ಎಷ್ಟು ಗತ್ಲೆ ಕಾಂತಿ ಅಂತಾರೆ ಫ್ಯಾನ್ಸ್.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಕ್ವಾಲಿಟಿ ಚೆನ್ನಾಗಿದೆ. ಹೇ ಹೇ, ಇದಲ್ಲ ಇದಲ್ಲ ಅದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಮನುಷ್ಯನಿಗೆ ಅದಕ್ಕೆ ಆ ಥರ ಇರಬಾರ್ದು.
ಏ, ನೀ ಫುಡ್ ಬ್ಲಾಗರ್ ಹೌದಿಲ್ಲ? ಏನ್ ಫ್ರೆಂಡ್ಸ್?
ಆಹಾ, ಏನ್ ಚೆನ್ನಾಗಿ ಕಾಣಿಸಿದೆ.
ಅದು ಬೇಡ.
ಅಪ್ಪಿ, please subscribe to my channel ಅಂತ ಹೇಳಪ್ಪಿ.
ಇವ ಯಾರೇ?
ಎಗ್ರು ಅಂತ ಬ್ಯಾಡ, ಜಿಗಿಬಾರ್ದು. ಏನ್ ಇಬ್ರು ಗಂಡ ಹೆಂಡ್ತಿ ನಮಸ್ಕಾರ ಮಾಡ್ದಂಗೆ ಮಾಡತ್ತಿರಲ್ಲ. ಎಕ್ಸ್ಕ್ಯೂಸ್ ಸರ್, ಪ್ಲೀಸ್ ಒಂದು ಸ್ವಲ್ಪ ಸೈಡ್ ಬರ್ರಿ sir. Sir sir side sir. ನನ್ನ ಬಾಯಾಗ ಬೇರೆ ಬರ್ತಾವ, ಸೈಡ್ ಸರ್ ಸರ್.
ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ ನೋಡ್ ಬನ್ನಿ.
ಆಗೈತೆ ಆಗೈತೆ. ಯಾರಿಗದಕ್ಕೆ ಹೇಳ್ತಿ?
ಆಗಿಲ್ಲ.
ಆಗೈತೆ, ಮ್ಯಾಲ ನೋಡ್ರಿ.
ಆಗೈತೆ ಆಗೈತೆ.
ಎಲ್ಲಿ ಹೋಗ್ತಿ?
ಇದನ್ನ.